ಹಾಯ್, ಹಲೋ, ನಮಸ್ಕಾರ. Welcome back to my channel Shilpa's Kannada vlogs. ಇವತ್ತು ನಾನು ಸ್ಟಾರ್ಟಿಂಗ್ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಪ್ರಾರಂಭಿಕ ಗರ್ಭಾವಸ್ಥೆಯ ಲಕ್ಷಣಗಳು ಫಸ್ಟ್ ಮಂತಲ್ಲಿ ಯಾವ ಥರ ಇರುತ್ತೆ ಅಂತ, ಸಿಮ್ಟಮ್ಸು ಲಕ್ಷಣಗಳು ಯಾವ ಥರ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಹೇಳಬೇಕಂತಂದರೆ ಮಿಸ್ಡ್ ಪೀರಿಯಡ್ಸು ಎವ್ರಿ ಮಂತು ಆಗ್ತಿರೋ ಹಾಗೆ ಆಗೋದಿಲ್ಲ. ಅಂದರೆ ತಪ್ಪಿದ ಋತುಚಕ್ರ ಆ ಟೈಮಲ್ಲಿ ಆಗೋದಿಲ್ಲ. ಅದು ಒಂದು ವೀಕಲ್ಲಿ ನೋಡಬೇಕು. ನಿಮ್ಗೆ ಇವಾಗ ಎವ್ರಿ ಮಂತ್ ನಿಮಗೆ 1ನೇ ತಾರೀಕು ಮೆನ್ಸ್ಟ್ರೇಷನ್ ಆಗ್ತಿತ್ತು ಅಂತಂದರೆ ನೆಕ್ಸ್ಟ್ ಮಂತು ಆ ಥರ, ಇವಾಗ 1ನೇ ತಿಂಗಳು 1ನೇ ತಾರೀಕು ಆ ಥರ ಆಗ್ತಿತ್ತು ಅಂದರೆ ಎರಡನೇ ತಿಂಗಳು ಕೂಡ 1ನೇ ತಾರೀಕಿಗೆ ಆಗಬೇಕು. ಬಟ್ ಅದು ಆಗಿಲ್ಲ ಅಂತಂದರೆ ಅದಾಗಿ 1 ವೀಕ್ ನೋಡಿ ನೀವು, 1 ವೀಕು ಅದು ಆಗಿ 1ನೇ ತಾರೀಕು ಕಳೆದು 10 ದಿನ ನೋಡಿ, ಅದಾದಮೇಲೆ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಪಾಸಿಟಿವ್ ಬರೋ ಚಾನ್ಸಸ್ ಇರುತ್ತೆ. ಬಟ್ ಬಂದಿಲ್ಲ ಅಂದರೆ ಮತ್ತೆ ಇನ್ನೂ 1 ವೀಕ್ ವೇಟ್ ಮಾಡಿ. ಆ ಟೈಮಲ್ಲಿ ಪಾಸಿಟಿವ್ ಬಂದರೆ ಈ ಥರ ಅವಾಗಿಂದ ನಿಮಗೆ conceive ಆಗಿರ್ತೀರಿ ಅಂತ ಅರ್ಥ. ಅಲ್ಲಿ ಸ್ಟಾರ್ಟಿಂಗ್ ಸಿಮ್ಟಮ್ಸ್ ಏನು ಅಂತಂದರೆ ಫುಲ್ಲು ವಾಕರಿಕೆ ಬರ್ತಾ ಇರುತ್ತೆ. ನೀವೇನಾದರೂ ತಿನ್ನೋದು ಬೇಡ, ಅದ್ರ ಸ್ಮೆಲ್ ತೊಗೊಂಡ್ರೆ ನೋಡಿದ್ರೆ ಫುಲ್ ಇರಿಟೇಟ್ ಅಂತ ಅನಿಸ್ತಾ ಇರುತ್ತೆ. ಮತ್ತು ವಾಮಿಟು ತುಂಬ ಮೇಲಿನ ಮೇಲೆ ನೀರು ಕೂಡ ದಕ್ತಾ ಇರಲ್ಲ, ನೀರು ಕುಡಿದ್ರೂ ಕೂಡ ಫುಲ್ ವಾಮಿಟ್ ಬರ್ತಾ ಇರುತ್ತೆ. ಮತ್ತು ತುಂಬ ಅಂದರೆ ತುಂಬ ಸ್ಟ್ರೆಸ್ ಆಗ್ತಾ ಇರುತ್ತೆ. ಏನು ಕೆಲಸ ಮಾಡಿಲ್ಲ ಅಂದರೂ ಕೂಡ ಸ್ಟ್ರೆಸ್ಸು, ಮತ್ತು ತುಂಬ ತಲೆನೋವು, ಹಿಂಗೆ ಎಷ್ಟು ಡಿಪ್ರೆಸ್ಡ್ ಅಂತಾರಲ್ಲ ಆ ಥರ ಮೆಂಟಲಿ ಕೂಡ ಡಿಪ್ರೆಸ್ಡ್ ಆಗ್ತೀರಿ. ಫಿಸಿಕಲಿ ಕೂಡ ತುಂಬ ಯಾರಾದರೂ ಮಾತಾಡ್ಸಿದ್ರೆ ಇರಿಟೇಟ್ ಆಗೋದು, ನಮಗೆ ಮಾತಾಡೋಕ್ಕೂ ಒಂಥರ ಕಷ್ಟ ಅನಿಸೋದು, ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲದೆ ಇರೋ ಥರ ಈ ಥರ ತುಂಬ ಆಗುತ್ತೆ. ಇದಾದಮೇಲೆ ಮತ್ತು ಬಾಡಿ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗುತ್ತೆ. ಒಂಥರ ಫೀವರ್ ಬಂದೋ ಥರ ಫೀಲ್ ಆಗ್ತಾ ಇರುತ್ತೆ, ನಮ್ಮ ಮೈ ಬಿಸಿ ಇರುತ್ತೆ. ಈ ಬಾಣಂತಿಯರದು ಮತ್ತು ಚಿಕ್ಕ ಪಾಪುಗಳ್ದು ಮತ್ತು ಈ ಪ್ರೆಗ್ನೆಂಟ್ ವುಮೆನ್ಸ್ದು ಟೆಂಪ್ರೇಚರ್ ಜಾಸ್ತಿಯಾಗಿ ಯಾವಾಗಲೂ ಮೈ ಬಿಸಿಯಾಗಿರುತ್ತೆ ಅವ್ರದ್ದು. ಹಾಗಾಗಿ ನಾವು ಇಷ್ಟೆಲ್ಲ ಸಿಮ್ಟಮ್ಸ್ ನೋಡಿ ಇದು ನಮಗೆ conceive ಆಗಿದ್ದಾರೆ ಅಂತ ಅಂದ್ಕೋಬೇಕು. ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಬ್ರೆಸ್ಟ್ ಸಾಫ್ಟ್ನೆಸ್ ಅಂತ ಆಗುತ್ತೆ, ಮತ್ತು ತುಂಬ ಸೆನ್ಸಿಟಿವ್ ಇರುತ್ತೆ, ತುಂಬ ಪೇನ್ ಆಗುತ್ತೆ. ಇವೆಲ್ಲ ಫಸ್ಟ್ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಇವು. ಮತ್ತು ಅವಾಗವಾಗ ಯೂರಿನ್ಗೆ ಹೋಗಬೇಕು ಅಂತ ಅನಿಸುತ್ತೆ, ಯಾಕಂದರೆ ಅಲ್ಲಿ ಹಾರ್ಮೋನಲ್ ಚೇಂಜಸ್ಸು ಅಲ್ಲಿ ಮಗು ಬೆಳೀತಾ ಇರುತ್ತೆ. ಹಾಗಾಗಿ ನೈಟೆಲ್ಲ ನೀವು ನೀರು ಕಡಿಮೆ ಕುಡಿದ್ರೂ ಕೂಡ ಪದೇ ಪದೇ ಹೋಗಬೇಕಾದಂಥ ಒಂದು ಅನಿವಾರ್ಯತೆ ಇರುತ್ತೆ. ಮತ್ತು ರಾತ್ರಿ ಎಲ್ಲ ಆ ಥರ ಆದರೆ ನಿದ್ದೆನೇ ಮಿಡಲ್ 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 ಎಚ್ಚರ ಆಗ್ತಾ ಇರುತ್ತೆ. ಮಧ್ಯ ಮಧ್ಯದಲ್ಲಿ ಬಾತ್ರೂಮ್ಗೆ ಹೋಗಿ ಬರೋದು ಈ ಥರ ಆಗೋದ್ರಿಂದ ರಾತ್ರಿ ನಿದ್ದೆನೇ ಆಗೋದಿಲ್ಲ, ಏನೋ ಒಂಥರ ಸ್ಟ್ರೆಸ್ಸ ಇರುತ್ತಲ್ಲ. ಹಾಗಾಗಿ ಯೂರಿನ್ ಪಾಸ್ ಮಾಡೋಕ್ಕೂ ಪದೇ ಪದೇ ಹೋಗಬೇಕು, ಯೂರಿನೇಷನ್ನು ಜಾಸ್ತಿ ಇರುತ್ತೆ. ಮತ್ತು ಮಲಗೋಕೆ ಆಗೋದಿಲ್ಲ, ನಿದ್ದೆ ಮಾಡೋಕ್ಕೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಮತ್ತು ಊಟ ಸೇರೋದಿಲ್ಲ, ಏನು ನೋಡಿದ್ರೂ ಹೇಳ್ತೀನಲ್ಲ ವಾಕರಿಕೆ ಬಂದವ್ರ ಥರ ಆಗ್ತಾಯಿರುತ್ತೆ. ಮತ್ತು ಗ್ಯಾಸ್ಟ್ರಿಕ್ಕು ಅದು ಮಾತ್ರ ತುಂಬ ಇರುತ್ತೆ. ಅದು ತಿಂದಿದ್ದೇನು ಡೈಜೆಷನ್ನೇ ಆಗೋದಿಲ್ಲ, ಒಂಥರ ಎದೆ ಉರಿ ಆಗೋದು ಈ ಥರ ಆಗುತ್ತೆ. ಇಂಥ ಟೈಮಲ್ಲಿ ನಾವು ಮಜ್ಜಿಗೆನ ಜಾಸ್ತಿ, ಮಜ್ಜಿಗೆಗೆ ಜೀರಿಗೆ ಪುಡಿನ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಯೋದ್ರಿಂದ ಈ ಗ್ಯಾಸ್ಟ್ರಿಕ್ನ ಕಡಿಮೆ ಮಾಡ್ಕೋಬಹುದು. ಮತ್ತು ಕಾನ್ಸ್ಟಿಪೇಷನ್ ಅದು ತುಂಬ ಜಾಸ್ತಿ ಆಗುತ್ತೆ. ಟೋಟಲ್ಲು ಫಸ್ಟ್ ಟ್ರೈಮಿಸ್ಟ್ರು ಮತ್ತು ಫಸ್ಟ್ ಮಂತಲ್ಲಿ ತುಂಬ ಅಂದರೆ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಮತ್ತು ಈ ಟೈಮಲ್ಲಿ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ಸು, ಅಬಾರ್ಷನ್ ಆಗೋ ಚಾನ್ಸಸ್ಸು ತುಂಬ ಅಂದರೆ ತುಂಬ ಇರುತ್ತೆ. ಯಾಕಂತಂದರೆ ನಮ್ಮ ಗರ್ಭ ತುಂಬ ಅಂದರೆ ಸೂಕ್ಷ್ಮ ಆಗಿರುತ್ತೆ. ಈ ಟೈಮಲ್ಲಿ ನಾವು ತುಂಬ ಚೆನ್ನಾಗಿ ರೆಸ್ಟ್ ಮಾಡಬೇಕು. ಮತ್ತು ಹೀಟ್ ಪದಾರ್ಥಗಳನ್ನ ಏನೂ ತಿನ್ನಬಾರ್ದು. ಮತ್ತು ಸ್ವಲ್ಪ ಊಟ ಮಾಡಿಲ್ಲ ಅಂದರೆ ಸಾಕು, ಫುಲ್ ತಲೆಯಲ್ಲಿ ಚಕ್ಕರ್ ಬರುತ್ತಲ್ಲ, ಆ ಥರ ಆಗ್ತಿರುತ್ತೆ, ತಲೆ ತಿರುಗ್ದಂಗೆ ಆಗ್ತತೆ. ನಿಂತ್ಕೊಂಡ್ರೆ ಒಂಥರ ಎರಡೆರಡು ಇಮೇಜಸ್ ಕಾಣ್ತಾ ಇರುತ್ತೆ, ಹಾಗಿರುತ್ತೆ. ಹಾಗಾಗಿ ನಾವು ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಗೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಒಂದೊಂದು ಸ್ವಲ್ಪನೇ ಜಾಸ್ತಿ ಟೈಮ್ಸ್ ತಿನ್ನಬೇಕು. ಅಂದರೆ ಈ ಡೈಜೆಷನ್ ಈಸಿಲಿ ಆಗುತ್ತೆ. ಅದು ಅಲ್ಲದೆ ಇದು ಹೊಟ್ಟೆನೂ ತುಂಬಿದಂಗೆ ಆಗುತ್ತೆ, ಪದೇ ಪದೇ ಈ ಎದೆ ಉರಿ ಇದೆಲ್ಲ ಸಾಲ್ವ್ ಆಗುತ್ತೆ. ಮತ್ತು ಏನು ತಿನ್ನಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಹಾಫ್ ಬಾಯ್ಲ್ಡ್ ಅಂತ ಹೇಳ್ತೀವಲ್ಲ, ಬೇಯಿಸಿದ ಆಹಾರ ಮತ್ತು ಅರ್ಧ ಬೆಂದಂಥ ಆಹಾರವನ್ನು ತಿನ್ನಬಾರ್ದು. ಮತ್ತು ಈ ಸೀ ಫುಡ್ಡು ಅದನ್ನು ತಿನ್ನಬಾರ್ದು. ಸಮುದ್ರದ ಆಹಾರನ ಯಾವುದು ತಿನ್ನಬಾರ್ದು. ಯಾಕಂದರೆ ಅಲ್ಲಿ ಮೆರ್ಕುರಿ ಪಾದರಸದ ಅಂಶ ತುಂಬ ಇರುತ್ತೆ. ಇದರಿಂದ ಗರ್ಭಿಣಿಗೆ ಮತ್ತು ಹೊಟ್ಟೆಲಿರೋ ಮಗುಗೆ ಪಾಯ್ಸನಿಸ್ ಆಗುತ್ತೆ. ಆದ್ದರಿಂದ ಸಮುದ್ರ ಆಹಾರನ ತಿನ್ನಬಾರ್ದು. ಮತ್ತು ಈ ಮೊಟ್ಟೆ ಮಾಂಸಗಳನ್ನ ಹಸಿ ಹಸಿಯಾಗಿ ತಿನ್ನಬಾರ್ದು. ಅದು ಈ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಮಾತ್ರ ಮಾಂಸವನ್ನು ಮುಟ್ಟಲೇಬಾರ್ದು, ನೀವು ಬೇಯಿಸಿದ್ದು ಕೂಡ ತಿನ್ನಬಾರ್ದು. ಮತ್ತು ಸಂಸ್ಕರಿಸಿದ ಹಾಲು ಮತ್ತು ಹಾಲಿನ ಉತ್ಪನ್ನ, ಡೈರಿ ಪ್ರಾಡಕ್ಟ್ನ ಫುಲ್ ಅವಾಯ್ಡ್ ಮಾಡ್ಬೇಕು. ಯಾಕಂತಂದರೆ ಇವು ಅಲರ್ಜಿ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಆ್ಯಂಡ್ ಮದ್ಯಪಾನ, ಧೂಮಪಾನವನ್ನು ಅವಾಯ್ಡ್ ಮಾಡಿ, ತಂಬಾಕು ಸೇವನೆ, ಮದ್ಯಪಾನ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಏನು ತಿನ್ನಬೇಕು ಅಂತಂದರೆ ಇವು ಬೀನ್ಸು, ನಟ್ಸು, ಬೀಜಗಳು ಈ ಥರ ತಿನ್ನಬೇಕು. ಮತ್ತು ಸ್ಪ್ರೌಟ್ಸ್ ಅಂದರೆ ಮೊಳಕೆ ಕಾಳುಗಳನ್ನ ಡೈರೆಕ್ಟಾಗಿ ತಿನ್ನಬಾರ್ದು, ಬೇಯಿಸ್ಕೊಂಡು ತಿನ್ಬೇಕು. ಹೇಳ್ತೀನಲ್ಲ, ಹಸಿದ ಏನೂ ತಿನ್ನಬಾರ್ದು. ಮತ್ತು ಬೇಯಿಸಿದ ಮೊಟ್ಟೆಗಳು ಸ್ವಲ್ಪ ಪ್ರಮಾಣದಲ್ಲೇ ತಿನ್ನಬೇಕು. ಯಥೇಚ್ಛವಾಗಿ ಹಣ್ಣುಗಳು, ಅದು ಪಪ್ಪಾಯ, ಮೋಸಂಬಿ ಮತ್ತು ಪೈನಾಪಲ್ಲು, ಗ್ರೇಪ್ಸ್, ದ್ರಾಕ್ಷಿ ಹಣ್ಣು ಇವನ್ನ ಹೊರತಾಗಿ ಬೇರೆ ಹಣ್ಣುಗಳನ್ನ ತುಂಬ ತಿನ್ನಬೇಕು. ಒಬ್ಬೊಬ್ರು ಹೇಳ್ತಾರೆ ಬಾಳೆಹಣ್ಣು ತಿನ್ನಬಾರ್ದಂತ, ಬಟ್ಟು ಬಾಳೆಹಣ್ಣಲ್ಲಿ ತಿನ್ನಲೇಬೇಕು. ಫೈಬರ್ ಅಂಶ ಜಾಸ್ತಿ ಇರುತ್ತೆ, ನಾರಿನಂಶ, ಕಾರ್ಬೋಹೈಡ್ರೇಟ್ ಇರುತ್ತೆ. ಹಾಗಾಗಿ ಬಾಳೆಹಣ್ಣು ತಿನ್ನಬೇಕು. ಮತ್ತು ತರಕಾರಿಗಳು ಮತ್ತು ಬ್ರೆಡ್ಡು ತಿಂದರೂ ಕೂಡ ನಾರ್ಮಲ್ ಬ್ರೆಡ್ಡು ಮೈದಾ ಶುಗರೆಲ್ಲ ಹಾಕಿರ್ತಾರೆ. ಆದ್ದರಿಂದ ಗೋಧಿ ಹಿಟ್ಟಿನಂಥ ಮಾಡಿದಂಥ ಮತ್ತು ಮಲ್ಟಿಗ್ರೇನ್ ಬ್ರೆಡ್ ಇರುತ್ತಲ್ಲ, ಅದನ್ನ ತಿನ್ನಬೇಕು. ಮತ್ತು ಬರೀ ತಿನ್ನೋದಂತಲ್ಲ, ತುಂಬ ನಾವು ರೆಸ್ಟ್ ತೊಗೋಬೇಕು ಈ ಟೈಮಲ್ಲಿ. ಜಾಸ್ತಿ ಹೊತ್ತು ನಿಲ್ಲಬಾರ್ದು, ಜಾಸ್ತಿ ಹೊತ್ತು ಕೂತ್ಕೋಬಾರ್ದು. ಮಲ್ಕೊಂಡ್ರೆ ಆ ಪಾಪುಗೆ ಒಂದು ಸಪೋರ್ಟ್ ಸಿಗುತ್ತೆ ಹೊಟ್ಟೆಲಿರೋಂಥ ಮಗುಗೆ. ಕೇರ್ಫುಲ್ಲಾಗಿರಿ. Thank you. ನನ್ನ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡಿ, ನೋಡಿ ಸಬ್ಸ್ಕ್ರೈಬ್ ಮಾಡಿ.